ಜಿಪುಣತನ ಬಹಳ ಕೆಟ್ರಿ ಅದು ಮನುಷ್ಯನಿಗೆ. ಒಂದು ಊರಾಗ ಒಬ್ರು ಕನ್ಯಾ ಕೊಡೋಕೆ ಹೋಗಿದ್ರಂತ, ಎಲ್ಲ ಮಾತುಕತೆ ನಡೆದು ಇವರು ಕನ್ಯಾ ಕೊಡೋರು ಕೇಳಿದ್ರು ವರನ ಮನ್ಯಾಗ, ಏನ್ರಿ ನಿಮ್ಮಲ್ಲಿ ಮನೆ ಪದ್ಧತಿ ಏನೈತಿ ಮತ್ತು ನೀವು ಆಹಾರ ವಿಹಾರ ಅದು ಇದು ಹೆಂಗೆ ಖರ್ಚು ಹೆಂಗೈತಿ ನಿಮ್ಮದು ಅಂತ ಇವ್ರು ಕೇಳ್ತಾರೆ ಕನ್ಯಾ ಕೊಡು ಹಿರಿಯ. ಇವರು ಹೇಳ್ತಾರೋ ವರನ ಕಡೆ ಹಿರಿಯರು, ನೋಡ್ರಿ ನಮ್ಮ ಮನ್ಯಾಗ ನಮ್ಮ ಆಯಿ ಮಾಡಿದ್ದು ಒಂದು ರೊಟ್ಟಿ ಐತಿ ಹೇಳ್ತಾರೆ ಇವ್ರು, ನಮ್ಮ ಆಯಿ ಮಾಡಿದ್ದು ಒಂದು ರೊಟ್ಟಿ ಐತಿ, ಎಲ್ಲರೂ ದುಡಿದು ಬಂದು ಮನ್ಯಾಗ ಪಡಸಾಲ್ಯಾಗ ಕೂತ್ಕೋತೀವು, ದೊಡ್ಡ ಬೋಗನ್ಯಾಗ ನೀರು ಹಾಕ್ತೀವು, ಅದ್ರಾಗ ರೊಟ್ಟಿ ಎದ್ದಿ ತೆಗೆದ ನೀರು ಕುಡ್ದು ನಾವು ಜೋಪಾನ ಹಾಕಿವಿ, ಅಂದಾಜು ಖರ್ಚನ ಇಲ್ಲ ಅಂದ್ರೆ ಅವರು. ರೊಟ್ಟಿ ಎದ್ದಿ ನೀರು ಕುಡಿಯೋರು ಇವ್ರು, ಹೊಟ್ಟೆ ತುಂಬಿಸ್ಕೊಳ್ಳೋರು. ನೀವು ಕನ್ಯಾ ಕೊಡಾಕ ಬಂದ ಹಿರಿಯ ಏನು ಅನ್ಬೇಕ್ರೆ, ಎಂಥ ಅಂದಾಜುಂದಿ ಮಾಡೋರ್ ಮನೆಗೆ ನಾನು ಮಗಳನ್ನ ಕೊಡಂಗಿಲ್ಲ ಅಂದಿವು. ಮತ್ತು ಇವು ಏನು ಮಾಡ್ತಿರ್ಬೇಕ್ರಿ? ಅವಾಗ ನೀವೇನು ಮಾಡ್ತೀರಿ, ನಿಮ್ಮ ಪದ್ಧತಿ ಏನತ್ತ ಇವು ವರನ ಕಡೆ ಅವ ಕೇಳ್ತಾನೆ, ವರನ ಅಪ್ಪ. ಹೇ ನಮಗೂ ನಮ್ಮ ಆಯಿ ಮಾಡಿದ್ದೊಂದು ರೊಟ್ಟಿ ಐತಿ, ನಿಮಗತಿನ ನಾವು ದುಡ್ದ ಪಡ್ಸಾಲ್ಯಾಗ ಬಂದು ಕೊಡಿರ್ತೀವಿ, ದೊಡ್ಡ ಬೋಗನ್ಯಾಗ ನೀರು ಹಾಕ್ತೀವಿ, ಆದ್ರೆ ನೀವು ಎದ್ದೆದ್ದಿ ತೆಗಿತಿರ್ಲ, ಎಂದೋ ಒಂದನ ಕರಿ ಹೊಕ್ಕೈತಿ ಅದು. ಆದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಮ್ಯಾಲೆ ಹಿಡಿತೀವಿ, ಬ್ಯಾಟ್ರಿ ಹಚ್ಚಕ್ತೀವಿ, ಅದ್ರ ಬೆಳಕು ಅದ್ರಾಗ ಬೀಳ್ತೈತಿ, ಆ ನೀರು ಕುಡಿತೀವಿ ಅಂತಾರೆ. ಏನು ಮಾಡ್ತೀರಿ? ಕಡುಲೋಭದಿಂದ ದುರ್ಗುಣವನ್ಯ ಮುಂಟೆ. ದಾನವನ್ನು ಕೊಡಬೇಕು. ದಾನ ಕೊಡಬೇಕಾದ್ರೆ ಎಂಥದ್ದಿರ್ಬೇಕು? ಆತ ಎಲ್ಲರನ್ನ ಕರೆದುಕೊಂಡು ಕೈಲಾಸಕ್ಕೆ ಹೋದ. ಶಿವನು ಹೇಳ್ತಾನ, ಈ ಸೃಷ್ಟಿಗೆ ಕಾರಣರಾಗಿರ್ತಕ್ಕಂಥವ್ರು ನಾವು ಮೂರು ಜನ, ವೈಕುಂಠಕ್ಕೆ ಹೋಗೋಣ ನಡ್ರಿ ಅಂತ ಹೇಳಿ ತಿಳ್ಕೊಂಡು ವಿಷ್ಣುವಿನ ಬಳಿಗೆ ಬರ್ತಾರೆ. ಅವಾಗ ಇವರ ಬರುವಿಕೆಯನ್ನು ನೋಡಿ ವಿಷ್ಣು ಪರಮಾತ್ಮ ಓಡಿ ಬಂದು ಅಪ್ಪಿಕೊಂಡು, ಬರೀ ಹೇಳಿ ಕಳಿಸಿದ್ರೆ ನಾನೇ ಕೈಲಾಸಕ್ಕೆ ಬರ್ತೀನಿಲ್ಲ ಅಂತ ತಿಳ್ಕೊಂಡು ಪರಮಾತ್ಮನ ಹೇಳಿದಾಗ ಮೂವರು ಕೂತ್ಕೋತಾರು. ಎಲ್ಲರ ಸಮೂಹ ಯಾಕೆ ಬಂದೈತಿ ಅಂತ ಕೇಳ್ತಾನೆ ವಿಷ್ಣು ಪರಮಾತ್ಮ. ನರ ಅಸುರ ಗಂಧರ್ವ ಕಿನ್ನರ ಕಿಂಪುರುಷ ಸಿದ್ಧರು ಸಾಧ್ಯರು ಋಷಿಗಳು ಮುನಿಗಳು ಎಲ್ಲರೂ ಬಂದಾರಲ್ಲ ಅಂದಾಗ ಅವ್ರು ಹೇಳ್ತಾರ, ಏನು ಹೇಳ್ತಾರೋ ಅಂತ ಕೇಳಿದರೆ, ವಂದಿಸುತ್ತಲ ನಿರ್ಜರರು ತಾ ಒಂದು ಮಹಿಷಾಸುರನ ದೂರನು ಅಂದು ತಾವು ಹೇಳಿದರು ಬಹು ವಿಪರೀತೋಪದ್ರವನು. ಮಹಿಷಾಸುರನ ಹಾವಳಿಯನ್ನು ಆ ತ್ರಿಮೂರ್ತಿಗಳಿಗೆ ಹೇಳ್ತಾರೆ. ಅಪ್ಪ, ಮಹಿಷಾಸುರನತಕ್ಕಂಥ ದೈತ್ಯ ಬ್ರಹ್ಮದೇವನ ವರದಿಂದ ಕೊಬ್ಬಿದವನಾಗಿ ನಮಗೆಲ್ಲರಿಗೂ ತ್ರಾಸು ಕೊಡ್ಲಿಕ್ಕತ್ತಾನು, ಅದಕ್ಕೆ ನಾವು ತಮ್ಮ ಬಳಿಗೆ ಬಂದದೀವು.
ದುಷ್ಟರಳು ಮಹಾದುಷ್ಟ ಕೇವಲ ಭ್ರಷ್ಟರಳು ಮಹಾಭ್ರಷ್ಟನವನಿಂದಿಷ್ಟು ಆಯಿತು ಅವಾಗೆ ಸಿಕ್ಕದಡೆಮ್ಮ ಜೀವಿಗಳು. ಬಹಳ ಭ್ರಷ್ಟ ಸಜ್ಜನರ ಮೇಲೆ ಆತನ ದೌರ್ಜನ್ಯ ನೋಡಬೇಕು, ಆತನ ಕಷ್ಟ ಕಳಿಬೇಕು ಅಂತ ನಿಮ್ಮ ಬಳಿಗೆ ಬಂದೀವು ಅಂತೇಳಿ ಅಂದಾಗ, ಸಜ್ಜನರಾಗಿರ್ತಕ್ಕಂಥ ಇವರೆಲ್ಲರಿಗೂ ಉಪದ್ರವ ಕೊಡ್ತಕ್ಕಂಥ ಮಹಿಷಾಸುರನ ಒಂದು ಹೆಸರು ಕೇಳಿದಾಗ ವಿಷ್ಣು ಪರಮಾತ್ಮನಿಗೆ ಕೋಪ ಬಂತು, ಸಿಟ್ಟು ಬಂತು. ಕೋಪಾವಿಷ್ಟನಾಗಿರ್ತಕ್ಕಂಥ ಮನುಷ್ಯ ಯಾವ ಕಡೆ ನೋಡ್ತಾನ್ರಿ? ದೇಹದಲ್ಲಿ ಕೋಪ ಹುಟ್ಟುವುದು ಅಗ್ನಿಯ ಮೂಲಕ. ಅಗ್ನಿ ಮೇಲ್ಮುಖವಾಗಿ ಹೇಗೆ ಉರಿತಾ ಇದೆಯೋ ಅದೇ ರೀತಿಯಾಗಿ ವಿಷ್ಣುವಿನ ಮುಖ ಮೇಲ್ಮುಖ ಆತು, ಮೇಲೆ ನೋಡ್ಲಿಕ್ಕೆ ಹತ್ತಿದ. ಆಕಾಶದ ಕಡೆ ನೋಡಿದ. ನೋಡಿದಾಗ ಏನಾಯಿತು ಅಂದ್ರೆ ಆತನ ಶರೀರದಿಂದ ಆತನ ತೇಜಸ್ಸು ಭುಗಿಲ್ ಭುಗಿಲ್ ಅಂತೇಳಿ ಹೊಂಟ್ಕೋತ ಮ್ಯಾಲೆ ಹೋಗಿ ನಿಂತು. ಇಂತು ದಿವಿಜರ ದೂರ ಕೇಳುತ್ತಲಂತು ಮಧುಸೂದನನು ಬಹು ಕೋಪಂತ ತಾಳಿದನುದುರಿದವು ಕಂಗಳಲ್ಲಿ ಕೆಂಗಿಡಿಯು. ಎಂತು ಪೇಳಲಿ ವದನದಲ್ಲಿ ಸಿಡಿಲಂತೆ ಬಹು ತೇಜಸ್ಸು ಹೊರಟೆ ನಿಂತಿತೈ ಭುಗು ಭುಗಿಸುತ್ತಲಿ ಶೌನಕನೆ ಕೇಳೆಂದ. ಯಾವಾಗ ವಿಷ್ಣು ಪರಮಾತ್ಮ ಅಂತರಿಕ್ಷದ ಕಡೆ ನೋಡಿದ ಕೋಪದಿಂದ ಇವನ ದೇಹದಿಂದ ತೇಜಸ್ಸು ಭುಗಿಲ್ ಭುಗಿಲ್ ಅಂತ ಹೋಗಿ ನಿಂತಾಗ ಆ ಕಡೆನೇ ಬ್ರಹ್ಮದೇವನೂ ನೋಡ್ತಾನೆ. ವಿಷ್ಣು ಯಾವ ಕಡೆ ನೋಡಿದೋ ಆ ಕಡೆ. ಹೊರಟಿತಾಕ್ಷಣ ವಜನ ಮುಖದಲ್ಲಿ ಬರೆಯ ಕೋಪ ಜ್ವಾಲೆ ತೇಜಸ್ಸು ಸುರಿದದು ಶಂಕರನ ಮುಖದಲ್ಲಿ ಕೋಪ ಸಹದೇಜ. ಬ್ರಹ್ಮ ಯಾವಾಗ ಆ ಕಡೆ ನೋಡ್ಕೋತ ನಿಂತೋ ಆ ವಿಷ್ಣು ಬ್ರಹ್ಮ ಪರಮಾತ್ಮನು ಕೂಡ ಆ ಕಡೆ ನೋಡಿಲ್ಲ. ಅವರ ದೇಹದಿಂದ ಕೋಪದ ಒಂದು ಜ್ವಾಲೆ ಹಾಗೇ ಹೋಗಿ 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 ಒಂದೇ ಸ್ಥಾನದೊಳಗೆ ಆ ಸಮ್ಮಿಳಿತ ಆಗಾಕೈತು. ಅಲ್ಲಿ ಬಂದಿರತಕ್ಕಂಥ ಎಲ್ಲ ಋಷಿಗಳು ಮುನಿಗಳು ಎಲ್ಲರೂ ಕೂಡ ಆ ಕಡೆನೇ ನೋಡ್ತಾರೆ. ಸುರಪ ಶಿಖಿ ಯಮ ನಿರುತಿ ಮೊದಲಾಗಿರುತ್ತಿಲ್ಲ ದಿಗದೆ ಪರ ಮುಖದಲ್ಲಿ ಹೊರಟಿತದು ತೇಜಸ್ಸು ಕೋಪವ ಗೂಡಿ ಕೇಳೆಂದ. ನೋಡ್ರಿ, ಎಲ್ಲ ದೇವತೆಗಳ ಸಿದ್ಧರ ಸಾಧ್ಯರ ಋಷಿಮುನಿಗಳ ತೇಜಸ್ಸೆಲ್ಲ ಹೋಗಿ ಅಲ್ಲೇ ಒಂದು ಜಾಗದೊಳಗೆ ಅದು ನಿಂತಿತು. ಅಗ್ನಿ ರೂಪವನ್ನು ಧರಿಸಿ ನಿಂತದ್ದು ಅವರಿಗೆಲ್ಲರಿಗೂ ಅಗ್ನಿ ಪರ್ವತದ ಗತಿ ಹಾಕಿ ಕಾಣಿತು. ಬೆಳಗಿದುದು ದಿಗ್ಧತೆಯ ತೇಜಸ್ಸು ಹೊಳೆ ಹೊಳೆಯುವ ತಲೆ ಅತುಳ ತೇಜಸ್ಸು ತಳಿ ತಿಳಿಯ ಸರ್ವರಲಿಹ ತೇಜಸ್ಸು ಏಕತಾನಾಗಿ ಥಳೆ ಥಳಿಸುತ್ತಲೇ ನಾರಿ ರೂಪವ ತಳೆದು ನಿಂದಿಹುದಾಗ ತ್ರೈಜಗ ಬಲವು ತಾನೊಂದಾಗಿ ಬಹು ಸಾಮರ್ಥ್ಯ ರೂಪದಲ್ಲಿ. ಅಗ್ನಿ ಪರ್ವತ ಹಾಗೆ ಧಗ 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 ಅಂತ ಉರಿಯತಕ್ಕಂಥ ಅಗ್ನಿ ಪರ್ವತ ಬರಬರ್ತ ರೂಪ ಬರ್ಲಾಕೈತದು. ಯಾವ ರೂಪ ಅಂತ ಕೇಳಿದರೆ ನಾರಿ ರೂಪವ ತಳೆದು, ಹೆಣ್ಮಗಳ ರೂಪವನ್ನು ತಳೆದು ನಿಂತಿತು.
ಆವಾಗ ಒಬ್ಬೊಬ್ಬ ದೇವತೆಗಳು ಆ ನಾರಿ ರೂಪ ತಳೆದಂತಹ ಆ ಜಗಜ್ಜನನಿಗೆ ಏನು ಮಾಡ್ತಾರೋ ಅಂದ್ರೆ ತಮ್ಮಲ್ಲಿರ್ತಕ್ಕಂಥ ಶಕ್ತಿಗಳನ್ನು ಆ ಶಕ್ತಿಗೆ ಧರೆ ಏರ್ಲಿಕ್ಕತ್ತಾರೆ. ಹೇಗಂತ ಕೇಳಿದರೆ ಚಿದಾನಂದ ಅವತರು ಭಾಳ ಸುಮನೋಹರವಾಗಿ ಅದನ್ನು ಚಿತ್ರಣ ಮಾಡ್ಯಾರ. ಕೇಶವಾದುದು ಶಿವನ ತೇಜಸ್ಸು, ವಾಸುದೇವನ ತೇಜ ಭುಜಗಳು ನಾಶಕವೇ ತಾನಾದು ಕೌಬೇರ ತೇಜಸ್ಸು. ಅಶುಧಂಶೋ ರವಿಹುತಾಶನ ರಾಸು ತೇಜವೇ ನಯನ ತೃತಯವು ಸೂಸುತಿಹ ದಂತಗಳೇ ಅಜ ತೇಜಸ್ಸು ಕೇಳೆಂದ. ನೋಡ್ರಿ, ಆ ದೇವಿಯ ಒಂದು ಅಗ್ನಿಪರ್ವತಕ್ಕೆ ನಾರಿ ರೂಪವನ್ನು ಏನು ತಾಳಿತೋ ಅದಕ್ಕೆ ಒಬ್ಬೊಬ್ಬರು ದೇವತೆಗಳು ಒಂದೊಂದು ಶಕ್ತಿಗಳನ್ನು ತಮ್ಮಲ್ಲಿದ್ದಂತ ಕೊಡ್ಲಿಕ್ಕತ್ತಾರೆ. ಶಿವನ ತೇಜಸ್ಸು ಏನಾಯ್ತಪ್ಪ ಅಂತ ಕೇಳಿದರೆ, ಕೇಶವಾದುದು ಶಿವನ ತೇಜಸ್ಸು, ಕೂದಲುಗಳು ಶಿವನ ತೇಜಸ್ಸು. ಏನು ಜಡೆ ಅದಾವಲ್ಲ ತಲೆಯೊಳಗಿರ್ತಕ್ಕಂಥ ಜಡೆ, ಅದು ಶಿವನ ತೇಜಸ್ಸು. ಯಾಕಂತ ಕೇಳಿದರೆ ಶಿವನು ರುದ್ರ. ಕೋಪ ಬಂದಾಗ ಶಿವನ ರುದ್ರ ಮುಖವನ್ನು ನೋಡಬೇಕು. ಹಂಗೆ ಅವುಗಳು ಕೋಪ ಬಂತು ಅಂಥೇಳಿ ಅಂದ್ರೆ ಒಮ್ಮೆ ತಲೆ ಜಡಿ ಬಿಚ್ಚಿ ಜಾಡಿಸಿಬಿಟ್ರು ಅಂದ್ರೆ ಕಾಳಿಕಾದೇವಿ ನೋಡಿದಂಗೆ ಆಕೈತೆ. ಯಾಕೆ? ಅದು ಶಿವನ ತೇಜಸ್ಸು ಕೂದಲಿನಲ್ಲಿ. ಕೇಶವಾದುದು ಶಿವನ ತೇಜಸ್ಸು, ವಾಸುದೇವನ ತೇಜ. ವಾಸುದೇವ ವಿಷ್ಣುವಿನ ತೇಜಸ್ಸು ಏನಾತಂದ್ರೆ ಎರಡು ಭುಜಗಳಾದವು, ಎರಡು ಕರಗಳ ಕೈಗಳಾದವು. ಯಾಕೆ? ರಕ್ಷಣೆ ಮಾಡುವ ಜವಾಬ್ದಾರಿ ವಿಷ್ಣು ಪರಮಾತ್ಮಂದು. ಕೈಯು ಏನು ರಕ್ಷಣೆ ಮಾಡ್ತಾವೆ ಅಂತ ಕೇಳಿದರೆ ಶರೀರವನ್ನು ರಕ್ಷಣೆ ಮಾಡ್ತಾವೆ, ದುಡದು ಹಾಕ್ತಾವೆ. ಯಾರಾದರೂ ಹೊಡಿಲಿಕ್ಕೆ ಬಂದಾಗ, ಏನಾದರೂ ಮಾಡಲಿಕ್ಕೆ ಬಂದಾಗ ರಕ್ಷಣೆಗೆ ಯಾಕೆ ಕೈನ ಮುಂದೆ ಹೋಗ್ತಾವೆ ಖರೆ, ಮತ್ತೊಂದು ಅವಯವ ಹೋಗುವುದಿಲ್ಲ. ಅದಕ್ಕೆ ಕೈಗಳಲ್ಲಿ ವಿಷ್ಣುವಿನ ಶಕ್ತಿ. ನಾಶಿಕವೇ ತಾನಾದುದಯ ಕೌಬೇರ ತೇಜಸ್ಸು. ಮೂಗಿನಲ್ಲಿ ಆ ಕುಬೇರನ ತೇಜಸ್ಸು ಹೋಗಿ ಮೂಗ ತಯಾರಾತು. ಯಾಕಂದ್ರೆ ಕುಬೇರ ಅಂಥೇಳಿ ಅಂದ್ರೆ ಧನಾಧಿಪತಿ, ಶ್ರೀಮಂತಿಕೆಗೆ ಆತನೇ ಕುಬೇರನೇ ಅಧಿಪತಿ. ಹಂಗೆ ತಾಯಿಯ ಒಂದು ಶ್ರೀಮಂತಿಕೆ ಎಲ್ಲಿ ಕಾಣ್ತೈತಿ ಅಂತ ಕೇಳಿದರೆ ಮೂಗಿನಲ್ಲಿರ್ತಕ್ಕಂಥ ಆಭರಣದ ಮೂಲಕ ಕಾಣ್ತೈತಿ ನೋಡಿ. ಮೂಗಿನೊಳಗೆ ನತ್ತು, ಮೂಗುತಿ ಇವೆಲ್ಲ ಆ ತಾಯಿಯ ಲಕ್ಷಣಗಳು. ಈ ರೀತಿಯಾಗಿ ಆ ಕುಬೇರನ ತೇಜಸ್ಸು ಶ್ರೀಮಂತಿಕೆ ತೋರಿಸ್ತಕ್ಕಂತಹದ್ದು ಮೂಗು ತಯಾರಾತು. ಅಶುಧಂಶೋ ರವಿಹುತಾಸನ ರಾಸು ತೇಜವೇ ನಯನ ತೃತಯವು ಸೂಸುತಿಹ ದಂತಗಳೇ ಅಜ ತೇಜಸ್ಸು ಕೇಳೆಂದ. ಮೂವರು ಯಾರು? ಅಶುಧಾಂಶೋ ರವಿಹುತಾಶನ ರಾಸು ತೇಜವೇ ನಯನ ತೃತಯವು. ಮೂರು ಕಣ್ಣುಗಳು, ಸೂರ್ಯ, ಚಂದ್ರ, ಅಗ್ನಿ ನೇತ್ರಗಳು, ಮೂರು ನೇತ್ರಗಳಾಗಿ ಆ ದೇವಿಯಲ್ಲಿ ನೆಲೆಸಿದವು ಅಂತೇಳಿ ತಿಳ್ಕೊಂಡು ಚಿದಾನಂದ ಅವತರು ಹೇಳ್ತಾರೆ. ಆಮೇಲೆ ಸೂಸುತಿಹ ದಂತಗಳೇ ಅಜ ತೇಜಸ್ಸು ಕೇಳೆಂದ. ದೇವಿಯಲ್ಲಿ ಹಲ್ಲುಗಳು ಯಾರ ತೇಜಸ್ಸಿನಿಂದ ಮೂಡಿದು ಅಂದ್ರೆ ಬ್ರಹ್ಮದೇವನ ತೇಜಸ್ಸೇ ಅಲ್ಲಿ ಹಲ್ಲುಗಳಾಗಿ ಮೂಡಿದುವು. ಯಾಕಂದ್ರೆ ಬ್ರಹ್ಮ ಹುಟ್ಟಿಸವ, ಹಲ್ಲುಗಳು ಏನು ಹುಟ್ಟಿಸ್ತಾವ್ರಿ? ನೀವೇನಾರೇ ತಿನ್ಬೇಕಾದ್ರೆ ಏನೋ ಒಂದು ಉಂಡೆ ಏನೋ ಏನೋ ತಿನ್ಬೇಕಾದ್ರೆ ಏನು ಮಾಡ್ತೀರಿ? ಒಮ್ಮೆ ಒಪ್ಕೊಂಡು ಗಳಮ್ಮನ ನುಂಗಿ ಬಿಡ್ತೀರಿ ಏನು? ಇಲ್ಲ. ಏನೇ ವಸ್ತುಗಳನ್ನ ನೀವು ತಿಂದ ರುಚಿ ನೋಡ್ಬೇಕಾದ್ರೆ ಹಲ್ಲಿಲೆ ಅಗಿತೀರಿ, ಅಲ್ಲಿಂದ ರುಚಿ ಹುಟ್ಟತೈತಿ. ಹುಟ್ಟಿಸೋ ಕೆಲಸ ಬ್ರಹ್ಮಂದು, ಹಲ್ಲಿಂದು ಕೆಲಸ. ಯಾವುದೇ ಪದಾರ್ಥಗಳನ್ನು ನಾವು ಅಗಿದು ತಿಂದರೂ ರುಚಿ ಅಲ್ಲಿಂದನೇ ಹುಟ್ಟತೈತಿ. ಅದಕ್ಕೆ ಆ ಹಲ್ಲುಗಳು ಬ್ರಹ್ಮನ ತೇಜಸ್ಸು. ಯಮನ ತೇಜಸ್ಸು ಹುಬ್ಬು, ಯಮಧರ್ಮನ ತೇಜಸ್ಸು ಹುಬ್ಬು. ಹುಬ್ಬು ಗಂಟೆ ಹಾಕಿದಂದ್ರೆ ಸಿಟ್ಟು ಬಂದಿರ್ತೈತಿ ನೋಡ್ರಿ, ಹೌದಿಲ್ರಿ? ಅದು ಯಮನ ತೇಜಸ್ಸು. ಆಮೇಲೆ ವಾಯುವಿನ ತೇಜಸ್ಸು ಕಿವಿ. ಆ ತಾಯಿಗೆ ವಾಯುವಿನ ತೇಜಸ್ಸು ಕಿವಿ ಆಯಿತು. ಭುಜ ತೇಜ ಸ್ತನವಾಯಿತು, ಅಮೃತ ಕುಚಕುಂಭಗಳನ್ನು ಬುಧನ ತೇಜಸ್ಸು ಹೊತ್ತಿತು. ಆಮೇಲೆ ವಿಮಲ ಜಂಗೆ ವರುಣ ತೇಜಸ್ಸು, ಕಮಲಭವ ತೇಜಸ್ಸು ಪಾದವು, ಸುಮನ ಸವಿ ಕುಜ ತೇಜಸ್ಸುನಿ ತೆಮ್ಮೆನಿಸಿದು ಎಂದ. ಒಬ್ಬೊಬ್ಬ ದೇವತೆಗಳೇ ಒಂದೊಂದು ಶಕ್ತಿಗಳು ಹೋಗಿ ಆ ದೇವಿಯ ಅವಯವಗಳಾದವು. ಈ ರೀತಿ ಇರ್ತಕ್ಕಂತಹ ಆ ಸಂದರ್ಭದೊಳಗೆ ಎಲ್ಲರೂ ತಮ್ಮ ರೂಪಗಳನ್ನು ತೇಜಸ್ಸನ್ನು ಕೊಟ್ಟರೆ ತಾಯಿ ಸ್ವರೂಪ ತಯಾರಾತು. ಆವಾಗ ಆ ತಾಯಿಗೆ ತಮ್ಮಲ್ಲಿರ್ತಕ್ಕಂಥ ಆಯುಧಗಳನ್ನು ಕೂಡ ಇವರು ನೀಡ್ತಾರೆ. ಏನು ಅಂತ ವಿಚಾರ ಮಾಡಿದರೆ, ಇತ್ತನ ಶಿವ ಚಂದ್ರಹಾಸವ ನಿತ್ತ ಪಾಶುಪತಾಸ್ತ್ರವ ಪಿನಾಕಿತ್ತ ಢಮುರುಗ ಶೂಲ ಢಕ್ಕೆ ನಾಗ ಮಹಾವಿಷ್ಣು ಇತ್ತ ಶಾಂಗ್ರಿಣ ಗದಾ ಸುಶಂಕವ ನಿತ್ತ ನಮಃ ಸುದರ್ಶನಾಸ್ತ್ರವ ನಿತ್ತ ವರುಣನು ಪಾಶ ಶಂಖವ ದೇವಿಗೆಯು ಎಂದ. ಶಿವನು ಏನು ಕೊಟ್ಟ ಆಯುಧ ಅಂತ ಕೇಳಿದರೆ ತಾಯಿಗೆ ಇತ್ತನ ಶಿವ ಚಂದ್ರಹಾಸವ, ಚಂದ್ರಾಯುಧ ಅಂತ ಹೇಳಿ ತಿಳ್ಕೊಂಡು ಒಂದೈತಿ. ತ್ರಿಶೂಲವನ್ನು ಕೊಟ್ಟ, ಢಕ್ಕೆಯನ್ನು ಬುಡಬುಡಿಕೆಯನ್ನು ಕೊಟ್ಟ. ಈ ರೀತಿಯಾಗಿ ಶಿವನು ತನ್ನ ಆಯುಧಗಳನ್ನು ಕೊಟ್ಟಾಗ ವಿಷ್ಣು ಕೂಡ ಏನು ಮಾಡಿದ ಅಂದ್ರೆ ಇತ್ತ ಶಾಂಗ್ರಿಣಿ ಗದೆಯನ್ನು ಕೊಟ್ಟ, ಚಕ್ರವನ್ನು ಕೊಟ್ಟ, ತನ್ನಲ್ಲಿರ್ತಕ್ಕಂಥ ಆಯುಧವನ್ನು ನಾರಾಯಣಾಸ್ತ್ರವನ್ನು ಕೊಟ್ಟ. ಶಾಂಗ್ರಿಣಿ ಅಂಥೇಳಿ ಅಂದ್ರೆ ನಾರಾಯಣಾಸ್ತ್ರವನ್ನು ಕೂಡ ಕೊಟ್ಟ. ಆಮೇಲೆ ವರುಣ ಪಾಶ ಶಂಖವನ್ನು ಕೊಟ್ಟ. ಇತ್ತ ಶಕ್ತಿ ಹುತಾಶನನು ತಾ ನಿತ್ತ ಮರುತನು ಚಾಪಭಾನವ ನಿತ್ತ ವಜ್ರಾಯುಧ ನಮರಾಪತಿಯು ಕೈ ಮುಗಿದು ಇತ್ತ ಕಾಲನು ಹಲಿಗೆ ಖಡ್ಗವ ನಿತ್ತ ದಂಡಾಯುಧ ಸಹಿತ ಬ್ರಹ್ಮಿತ್ತ ಕ್ಷಮಾಲೇನ ಕಮಂಡಲವ ದೇವಿಗೆ. ನೋಡ್ರಿ, ವಜ್ರಾಯುಧವನ್ನು ಅಮರಾಪತಿ ಅಂದ್ರೆ ಇಂದ್ರ ಕೊಟ್ಟ, ಕಾಲನು ಹಲಿಗೆಯನ್ನು ಖಡ್ಗವನ್ನು ಕೊಟ್ಟ, ಆಮೇಲೆ ಬ್ರಹ್ಮ ಅಕ್ಷಮಾಲೆಯನ್ನು ಕಮಂಡಲವನ್ನು ಕೊಟ್ಟ. ಈ ರೀತಿಯಾಗಿ ಎಲ್ಲರೂ ಬಂದು ಆ ದೇವಿಗೆ ತಮ್ಮ ಆಭರಣಗಳನ್ನು ಅರ್ಪಿಸಿದರು. ನಾನಾ ನಾಗಾದಿಗಳು ಇತ್ತರು, ನಾನಾ ರತ್ನವು ಬಳಕೆ ದೇವಿಗೆ ತಮ್ಮ ಹೆಡೆಯಲ್ಲಿರ್ತಕ್ಕಂಥ ರತ್ನಗಳನ್ನು ಆ ದೇವಿಗೆ ನೀಡ್ತಾರೆ.
ಅದು ನಾಗನ ಹೆಡೆಯೊಳಗೆ ಮಾತ್ರ ಇರ್ತೈತೆ ರೀ ರತ್ನ. ಹೇಗೆ ಅಂತ ಕೇಳಿದರೆ, ಯಾವುದೇ ಪ್ರಾಣಿಗಳಿಗೆ ಕಚ್ಚಿ ಏನಾದರೂ ಆ ವಿಷಕ್ಕೆ ಹಾನಿ ಮಾಡಿಕೊಳ್ಳಲಾರದೆ ಇರತಕ್ಕಂಥ ನಾಗನ ತಲೆಯೊಳಗೆ ಆ ವಿಷ ಜಮಾ ಆಗಿ ಆಗಿ ಅದು ವಜ್ರ ಆಕೈತಿ, ರತ್ನ ಆಗ್ತೈತಿ. ಹಾಗೆ ಆಗೋದಿಲ್ಲ. 12 ವರ್ಷ ತನಕ ಯಾವುದಕ್ಕೂ ಕಚ್ಚಬಾರ್ದು, ಅದು ಅದ್ರ ವಿಷ ಖರ್ಚಾಗಿರಬಾರ್ದು. 12 ವರ್ಷದ ತಲೆಯಲ್ಲಿ ಉಳಿದು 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 ಅಲ್ಲೇ ಉಳಿತು ಅಂದ್ರೆ ಅದಕ್ಕೆ ರತ್ನ ಅಂತಾರೆ. ಅದಕ್ಕೆ ಕೊಹಿನೂರು ವಜ್ರ ಅಂತ ಬಹಳ ದೊಡ್ಡ ಕಿಮ್ಮತ್ತಿಂದ ಅದು. ಕೊಹಿನೂರು ಅಂದ್ರೆ ಆ ಶೇಷನ ಒಂದು ತಲೆಯಲ್ಲಿರ್ತಕ್ಕಂಥ ರತ್ನ. ಇದನ್ನೆಲ್ಲರೂ ಇಟ್ಟರು. ಆಮೇಲೆ ಶೇಷ ಬಂದು ಯಜ್ಞೋಪವೀತವನ್ನು ಹಾಕಿದ, ಜನಿವಾರವನ್ನು ಹಾಕಿದ. ಈ ರೀತಿಯಾಗಿ ಇದ್ದಾಗ ಧರ್ಮವೇ ಪ್ರತಿಯೊಂದಕ್ಕೂ ಧರ್ಮನ ಮುಖ್ಯ. ಧರ್ಮ ಏವೋ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ. ಆ ಧರ್ಮವೇ ಸಿಂಹದ ಒಂದು ರೂಪವನ್ನು ಧರಿಸ್ಕೊಂಡು ಬಂದು ಧರ್ಮನ ಅಲ್ಲೇ ಆ ವಾಹನ ಆಗಿ ಮುಂದೆ ನಿಂತ್ಕೊಂಡು ಬಿಟ್ಟ. ಧರ್ಮ ಪುರುಷನೇ ಸಿಂಹ ಅದ. ಅದಕ್ಕೆ ಪುರುಷ ಸಿಂಹ ಅಂತಾರೆ ನೋಡ್ರಿ. ಅವಾಗ ಆ ಜಗನ್ಮಾತೆ ಸಿಂಹದ ಮೇಲೆ ಹತ್ತಿದಳು. ಎಲ್ಲರನ್ನ ಹಿಂದಿಟ್ಟುಕೊಂಡು ಬರ್ತಾಳೆ. ಎಲ್ಲಿ? ಶೋಣಿತಪುರಕ್ಕೆ ಬರ್ತಾಳೆ. ಶೋಣಿತಪುರ ಅಂಥೇಳಿ ಅಂದ್ರೆ ಮಹಿಷಾಸುರನ ಒಂದು ರಾಜ್ಯ. ಆತನ ರಾಜ್ಯದ ಎದುರುಗಡೆ ಇರ್ತಕ್ಕಂಥ ದೊಡ್ಡ ಪರ್ವತದ ಮೇಲೆ ನಿಂತ್ಕೊಂಡು ಬಿಲ್ಲಿನ ಠೇಂಕಾರವನ್ನು ಮಾಡ್ತಾಳೆ. ಏನು ಬಿಲ್ಲ ಎಲ್ಲ ನೀಡಿದ್ರಲ್ರಿ ದೇವತೆಗಳು, ಹಿಂಗೆ ಹೆದೆ ಏರಿಸಿ ಒಮ್ಮೆ ಅದರ ನಾರನ ಎಳೆದು ಏನೋ ಒಮ್ಮೆ ಜಗ್ಗಿದಳು, 1000 ಸಿಡ್ಲು ಒಮ್ಮೆ ಬಡ್ದಂಗೆ ಸಪ್ಪಳ ಹೋಗಿಬಿಡ್ತೀರಿ. ಢನ್ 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 ಶೋಣಿತಪುರಕ್ಕೆ ಹೋದಾಗ ಆ ಬಿಲ್ಲಿನ ನಾಣಿನ ಒಂದು ಶಬ್ದದಿಂದ ಆ ಮಹಿಷಾಸುರನ ಗೋಪುರಗಳು ಉದುರಿ ಉದುರಿ ಕೆಳಗೆ ಬಿದ್ದು ಅಂತ್ರಿ. ಕಟ್ಟಡನ ಉದುರ್ಲಾಕತ್ತಿದ್ವು, ಸಾಲ ಮೇಲಾಗಿ ಬೀಳಾಕತ್ತಿದ್ವು. ಅವಾಗ ಆಶ್ಚರ್ಯ ಆತವಾಗ. ಶಂಖಧ್ವನಿ ಅಂತೂ ಆ ಶೋಣಿತಪುರವನ್ನೆಲ್ಲ ಮುಚ್ಚಿ ಕಿವುಡ್ರನ್ನ ಮಾಡ್ತಿ, ಯಾರಿಗೂ ಕೇಳಿಸವಲ್ದು. ಈ ರೀತಿಯಾಗಿರ್ತಕ್ಕಂಥದ್ದು ಆ ಮಹಿಷಾಸುರ್ಗ ಆಶ್ಚರ್ಯ ಆತು. ತ್ರಿಮೂರ್ತಿಗಳನ್ನೇ ಯುದ್ಧದಲ್ಲೇ ಜಯಿಸೇನು ನಾನು, ಮತ್ತು ಇಂಥ ಸಂದರ್ಭದೊಳಗೆ ಯಾರು ನನ್ನ ಕೂಡ ಯುದ್ಧಕ್ಕೆ ಬಂದರು? ಬಿಲ್ಲಿನ ಠೇಂಕಾರ, ಶಂಖಧ್ವನಿ ಇದು ಯುದ್ಧದ ಲಕ್ಷಣಗಳು. ಅದಕ್ಕೆ ಯಾರು ಬಂದಿರಬೇಕು ನೋಡ್ತನೋ ಅಂತ ಎದ್ದ. ಆವಾಗ ಅವನ ಅನುಚರರು, ಮಂತ್ರಿ, ಸೇನಾಧಿಪತಿ ಎಲ್ಲ ಇದ್ದನು. ರಶಿಲೋಮ, ರುದಗ್ರ, ಚಿಕ್ಷುರ, ಬಿಡಾಲ ಅಂತ ತಿಳ್ಕೊಂಡು ಇವರು ಮುಖ್ಯರಿದ್ದರು. ಆವಾಗ ಏ ನೀವೇ ಯಾಕ್ರಿ, ನಾವು ಹೋಗಿ ನೋಡಿ ಬರ್ತೀವಿ ಅಂತೇಳಿ ತಿಳ್ಕೊಂಡು ಎಲ್ಲರೂ ಹೋಗಿ ನೋಡ್ತಾರೋ. ಆ ಪರ್ವತದ ಮೇಲೆ ಸಿಂಹವಾಹಿನಿಯಾಗಿ ತಾಯಿ ನಿಂತಾಳು. ಎಡಕ ಬಲಕ ಹಿಂದ ದೇವತೆಗಳು, ಸಿದ್ಧರು, ಸಾಧ್ಯರು ಎಲ್ಲರೂ ನಿಂತಿದ್ರು. ಎನಿಗೆ ಹತ್ತುವಲ್ರಿ. ಅವಾಗ ಓ ನಮ್ಮ ರಾಜ್ಯಕ್ಕೆ ಇಲ್ಲಿ ಹೆಂಗಸ್ ಬಂದಾಳ ಕಾದಾಡ್ಲಕ್ಕ ಅಂತ ಹೇಳಿ ತಿಳ್ಕೊಂಡು ಹಾಸ್ಯ ಮಾಡ್ತಾರೆ. ಹಾಸ್ಯ ಮಾಡಿ ಶಿವನಿತಪುರದ ರಾಜಧಾನಿಯೊಳಗೆ ಬಂದ, ಅಪ್ಪ ಮಹಿಷಾಸುರ, ಅಲ್ಲಿ ಬಂದಂಥವು ಯಾವ ಪುರುಷನೂ ಅಲ್ಲ, ಏನೂ ಅಲ್ಲ, ಒಬ್ಬಾಕಿ ಹೆಂಗಸು ಒಂದು ಶಿವ ಹತ್ಕೊಂಡು ಬಂದಾಳು, ಆಕೆ ನುಡಿಸಿದ ನಾದಿದು ಏನ ಆ ಹುಲಿಗಳ ಹಿಂಡಿನೊಳಗೆ ನರಿ ಹೊಕ್ಕಂಗೆ ಆಗೈತಿ, ಅವ್ರು ನಾವ ನೋಡ್ಕೋತೀವಿ, ನೀವೇನು ಬರಬೇಡ್ರಿರ್ತಾರೆ. ಮಹಿಷಾಸುರ ಎಷ್ಟು ಅಹಂಕಾರ ಇರ್ಬೇಕು ಲೆಕ್ಕ ಹಾಕಿ. ಅವರು ಬರ್ತಾರೆ. ಯಾರು? ರಶಿಲೋಮ, ರುದಗ್ರ, ಚುಕ್ಷುರ, ಬಿಡಾಲ ಅಂತಕ್ಕಂಥವ್ರು ಮುಖ್ಯರು ಇವರು. ರಶಿಲೋಮ ಅಂಥೇಳಿ ಅಂದರೆ ಯಾರು? ಭಾಳ ಬೇಕ್ರಿ, 3 ತಿಂಗಳು ಬೇಕ್ರಿ ಪುರಾಣ ಮುಗಿಲಾಕ. ಸಂಕ್ಷಿಪ್ತೊಳಗೆ ಹೇಳ್ತೇನೆ ನಿಮಗೆ. ರಶಿಲೋಮ, ರುದಗ್ರ ಇಬ್ಬರು ಮೊದಲು ಬರ್ತಾರೆ. ದೇವಿ ಕೂಡ ಯುದ್ಧ ಮಾಡ್ತಾರೋ, ದೇವಿ ಕೈಯಾಗ ಮಡದು ಹೋಗ್ತಾರೆ. ನಿಮಗೊಂದು ವಿಚಾರ ನೆನಪಿರಲಿ, ದೇವಿಯ ಪುರಾಣ ದೇಹದ ಪುರಾಣ ಅಂತ ತಿಳ್ಕೊಂಡು ತಾವುಗಳು ಕೇಳಿರಿ. ಹಂಗಾರೆ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಹೇಗೆ ಬ್ರಹ್ಮಾಂಡ ಐತೋ ಹಾಗೆ ಪಿಂಡಾಂಡ ಐತಿ. ಆ ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ಯಾವ ರಶಿಲೋಮ ರುದ್ರಗ್ಗನ ಅಂತಕ್ಕಂಥ ದೈತ್ರು ಈ ಪಿಂಡಾಂಡದೊಳಗೆ ಯಾವ ರೂಪದೊಳಗದಾರ್ರಿ? ನಮ್ಮ ದೇಹದೊಳಗೆ ರಾಕ್ಷಸರದಾರ, ಆ ಗುಣಗಳದಾವು. ಇಲ್ಲಿ ಗುಣ ಸ್ವರೂಪದೊಳಗದಾವು, ಅಲ್ಲಿ ಸ್ವರೂಪದೊಳಗದಾವು. ರಶಿಲೋಮ ಅಂಥೇಳಿ ಅಂದ್ರೆ ನಮ್ಮಲ್ಲಿ ಯಾವ ದೈತ್ಯದಾನೋ ರಶಿಲೋಮ ಅಂಥೇಳಿ ಅಂದ್ರೆ ನಮ್ಮಲ್ಲಿ ಅದಾನ. ಯಾರು ಅಂತ ಕೇಳಿದರೆ ಜಿಪುಣತನ, ಲೋಭ ಗುಣ ಏನೈತೆ ನೋಡ್ರಿ, ಅದುವೇ ರಶಿಲೋಮ. ಕಡುಲೋಭದಿಂದ ದುರ್ಗುಣ ಒಣ್ಣೆ ಮುಂಟೆ ಅಂತ ನಿಜಗುಣ. ಕೆಟ್ಟ ಗುಣದೊಳಗೆ ಯಾವುದು ಕೆಟ್ಟ ಗುಣ, ಅತಿ ಕೆಟ್ಟ ಗುಣ ಯಾವುದಂದ್ರೆ ಲೋಭ ಗುಣ, ಜಿಪುಣತನ. ಎಲ್ಲ ನನಗೆ ಬೇಕು, ಎಲ್ಲ ನನಗೆ ಬೇಕು, ಎಲ್ಲ ನನಗೆ ಬೇಕಂಥೇಳಿ ಅನ್ನೋದು. ಅದಕ್ಕಾಗಿ ಆ ಜಿಪುಣತನ ಅನ್ನತಕ್ಕಂಥ ಗುಣವೇ ರಶಿಲೋಮ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ದೇವಿ ಅದಕ್ಕೆ ಉಪದೇಶ ಮಾಡ್ತಾಳಪ್ಪ, ಜಿಪುಣತನದಿಂದ ಯಾವ ಸಾಧನೆ ಆಗೋದಿಲ್ಲ, ನೀನು ದಾನಿಯಾಗು, ದಾನದಿಂದ ನಿನಗೆ ಸದ್ಗತಿ ದೊರಿತೈತಿ ಅಂಥೇಳಿ ತಿಳ್ಕೊಂಡು ಆ ದೈತ್ಯನಿಗೆ ಉಪದೇಶ ಮಾಡ್ತಾಳೆ, ನೀನು ದಾನಿಯಾಗು. ನೋಡ್ರಿ, ಈವಂಗೆ ದೇವಂಗೆ ಆವುದಂತರ ಉಂಟು, ಜಗಕ್ಕೆ ಕೊಡುವನು ದೇವ ಕೈಯಾರೆ ಈವನೇ ದೇವ ಸರ್ವಜ್ಞ. ದಾನ ಗುಣ ಯಾರಲ್ಲಿ ಐತಿಲ್ರಿ ಅವನಲ್ಲಿ ಆ ರಶಿಲೋಮ್ ದೈತ್ಯ ಇರುವುದಿಲ್ಲ. ಜಿಪುಣತನ ಎಲ್ಲೈತೋ ಅಲ್ಲಿ ಆ ದೈತ್ಯ ದಾನ ಅಂತ ತಿಳ್ಕೊರಿ.